ಸೌಜನ್ಯ ಕೇಸನ್ನು ಮಣ್ಣಿಡಿಸಿದ್ದು ಇದೇ ಪೊಲೀಸ್ನವರು ಹೆಗ್ಗಡೆಯವರ ವಿರುದ್ಧ ನಾನು ಮೊದಲು ಧ್ವನಿ ಎತ್ತಿ ಹೋರಾಟಕ್ಕೆ ಬೀದಿಗಿಳಿತೀನಿ ಕೇಳ್ತಾ ಇದೀನಿ ಪೊಲೀಸ್ ಇಲಾಖೆಗೀಗ ಈ ಬುರುಡೆ ಕತೆಗೆ ಅಂತ್ಯ ಕೊಡ್ಲೇಬೇಕು ಸ್ನೇಹಿತರೆ ಕಳೆದ ಅನೇಕ ದಿನಗಳಿಂದ ನೋಡ್ತಾ ಇದ್ದೀನಿ ಬೆಳ್ತಂಗಡಿಯಲ್ಲೊಂದು ಒಂದು ಬುರುಡೆ ಕತೆ ಮತ್ತೆ ಆರಂಭವಾಗಿದೆ ಅದು ಸತ್ಯವೋ ಸುಳ್ಳೋ ನಮಗೂ ಗೊತ್ತಿಲ್ಲ ಆದರೆ ಅದು ಸತ್ಯವೋ ಸುಳ್ಳು ಅಂತ ಅದು ಗೊತ್ತಾಗೋದಕ್ಕೂ ಮುಂಚೆನೆ ಒಂದು ಕುಟುಂಬ ಒಂದು ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಮತ್ತೆ ನಿರಂತರವಾಗಿ ಅಪಪ್ರಚಾರ ಒಂದು ಕುಟುಂಬವನ್ನೇ ಗುರಿಯಾಗಿಸಿಕೊಂಡು ಅವರ ವಿರುದ್ಧ ಅನೇಕ ರೀತಿಯಲ್ಲಿ ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಸಿ ಬೈಯೋದು ಮಾತಾಡೋದು ನಾನು ಇದನ್ನು ನೇರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರಿಗೆ ಮತ್ತೆ ಬೆಳತಂಗಿ ಪೊಲೀಸರಿಗೆ ಮತ್ತು ಮಂಗಳೂರು ಕಮಿಷನರ್ ಅವರಿಗೆ ನೇರವಾಗಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ ಈ ಬಾರಿ ಬುರುಡೆ ಕತೆಗೊಂದು ಕೊನೆ ನೀವು ಅಂತ್ಯವನ್ನು ಆಡಲಿಲ್ಲ ಅಂದರೆ ಈಗಲೂ ನಾವು ಬ್ರೈನ್ ಮ್ಯಾಪಿಂಗ್ ಕೇಳ್ತೀವಿ ಆ ಬ್ರೈನ್ ಮ್ಯಾಪಿಂಗ್ ಈಗ ಅವನು ಒಪ್ಕೊಳ್ಳಲ್ಲ ಆಗೇನಾಯ್ತು ಆ ಕತೆ ಅಲ್ಲಿಗೆ ನಿಲ್ತು ಆ ಕೇಸ್ ಅಲ್ಲಿಗೆ ನಿಲ್ತು ಆಮೇಲೆ ಇನ್ನೊಂದು ಹತ್ತು ವರ್ಷ ಅದೇ ಕತೆ ಪೊಲೀಸ್ನವ್ರು ಇದನ್ನು ಮುಚ್ಚಾಕಿದ್ರು ಅಲ್ಲಿ ನೂರಾರು ಬುರುಡೆಗಳಿತ್ತು ಅಂತ ಯಾರೋ ಬುರುಡೆ ತೋರಿಸ್ತಾ ಇರೋನು ಬುರುಡೆ ಇದೆ ಅಂತ ಹೇಳಿ ಬುರುಡೆ ಇರೋರ ಹತ್ರ ಬಂದು ಬುರುಡೆ ಇಲ್ಲದೆ ಇರೋ ಕತೆ ಬಿಟ್ಟರೆ ಬುರುಡೆ ಇರೋರೆಲ್ಲ ಆ ಬುರುಡೆ ಇರೋನ್ ಬಗ್ಗೆ ಆ ಬುರುಡೆ ತೋರಿಸ್ತೆ ಅಲ್ಲಿ ಬುರುಡೆ ಇದೆಯೋ ಇಲ್ವೋ ಅಂತ ರಾಜ್ಯದ ಜನರು ಬುರುಡೆನೆಲ್ಲ ಹಾಳು ಮಾಡಿದ್ದಾಯ್ತು ಅವ್ನು ಯಾವನೋ ಮಟ್ಟಣ್ಣ ಅನ್ನೋ ಬೇವರ್ಸಿಗೆ ಹೇಳ್ತಾ ಇದ್ದೀನಿ ನಿನ್ ನಿಮ್ಮ ಅಪ್ಪನ್ ಗುಟ್ಟಿದ್ರೆ ಸಂತೆ ಗುಟ್ದೋನಾ ಅಪ್ಪನ್ ಕುಡ್ತೋನ ನಿನ್ನ ಹುಟ್ಟಿದ್ರೆ ನೇರ ಚರ್ಚೆಗೆ ಬಾ ನೇರವಾಗಿ ನಿನ್ನತ್ರ ದಾಖಲೆಗಳೇನಿದೆ ಇದಕ್ಕೂ ಮತ್ತು ವೀರೇಂದ್ರ ಹೆಗ್ಡೆ ಅವರಿಗೂ ಮತ್ತು ಇದಕ್ಕೂ ಧರ್ಮಸ್ಥಳದ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೂ ಲಿಂಕ್ ಮಾಡೋದಕ್ಕೆ ನಿನ್ ನಿಮ್ಮ ಅಪ್ಪನ್ ಗುಟ್ಟಿದ್ರೆ ನಿನ್ನತ್ರ ದಾಖಲೆ ಏನಿದೆ ಬಾ ನಿನ್ ನಿಮ್ಮ ಅಪ್ಪನ ಗುಟ್ಟಿದ್ರೆ ಕಾನೂನಲ್ಲಿ ಅದನ್ನ ಪ್ರೂವ್ ಮಾಡು ತಾಳ್ಮೆ ಅನ್ನೋದು ಪ್ರತಿಯೊಬ್ಬನಿಗೂ ಇರುತ್ತೆ ಜನರ ದಿಕ್ಕು ತಪ್ಪಿಸಿ ಜನರ ಭಾವನೆಗಳ ಜೊತೆ ಚಕ್ಕಂದ ಹಾಡ್ಬೇಡ ಈ ಬೋಳಿ ಮಕ್ಕಳೆಲ್ಲ ಕುತ್ಕೊಂಡು ಬಾಯಿಗೆ ಬಂದಂಗ ಮಾತಾಡಿದ್ರೆ ಒಂದು ಶ್ರದ್ಧಾ ಕೇಂದ್ರದ ಬಗ್ಗೆ ಮಾತಾಡೋದಕ್ಕೆ ಮುಂಚೆ ದಾಖಲೆಗಳ ಸಮೇತ ನೀವು ಪ್ರೂವ್ ಮಾಡ್ರ ಯಾ ಕಾನೂನ್ ಪ್ರೂವ್ ಮಾಡಿ ನೀವು ಕಾನೂನಲ್ಲಿ ಪೊಲೀಸ್ನವರು ಇದುವರೆಗೂ ಯಾರು ಏನೇ ಮಾತಾಡಿದ್ರು ನೋಡ್ಕೊಂಡು ಸುಮ್ಮನೆ ಇರೋದು ಅವ್ರನ್ನ ಬಿಟ್ಬಿಡೋದು ಮಾತಾಡೋದಕ್ಕೆ ಅಂತ ಹೇಳಿದ್ರೆ ನಾವು ಮಾತಾಡ್ತೇವೆ ನಾವು ಮಾತಾಡ್ತೇವೆ ಕಾನೂನಲ್ಲಿ ರುಜುವಾತಾಗದೆ ಆಗದೆ ಕಾನೂನಲ್ಲಿ ಅದೇನಾದ್ರೂ ಸಾಬೀತಾಗಿದೆ ನೀವೇನಾದ್ರೂ ಮಾತಾಡಿದ್ರೆ ನಾವು ಮಾತಾಡೋದಕ್ಕೆ ಸಿದ್ಧವಾಗಬೇಕಾಗುತ್ತೆ ಯಾವ ನೀವು ಬೋಳಿ ಮಗ ಮಟ್ಟನ್ನ ಮಾತಾಡೋದಕ್ಕೆ ನೀನ್ ನಿಮ್ಮ ಅಪ್ಪನ ಹುಟ್ಟಿದ್ರೆ ಕಾನೂನಲ್ಲಿ ಪ್ರೂವ್ ಮಾಡಿ ತೋರ್ಸಯ್ಯ ಸಂವಿಧಾನದಲ್ಲಿ ಫ್ರೂಮರ್ ತೋರ್ಸಯ್ಯ ಇಲ್ಲ ಸಂತಗ್ ಜನಿಸ್ತಾನು ಅಂತ ಒಪ್ಕೋ ಎಲ್ಲಿವರೆಗೂ ಮಾತಾಡ್ತೀರಿ ನೀವು ಒಬ್ಬರು ಬಗ್ಗೆ ಸಾತ್ವಿಕ ಸಮಾಜ ತಿರುಗಿ ಬೀಳೋದಿಲ್ಲ ಸಾತ್ವಿಕ ಸಮಾಜ ಅಂದಂಗ ಅನ್ನಿಸ್ಕೊಳ್ಳುತ್ತೆ ಒಂದು ತಾಳ್ಮೆ ಅನ್ನೋದಿರುತ್ತೆ ಮಟ್ಟಣ್ಣ ನೀನ್ ನಿಮ್ಮ ಅಪ್ಪನ ಗುಟ್ಟಿದ್ರೆ ಆ ಬುರುಡೆ ಬುರುಡೆಟ್ಟೋನ್ಗೂ ಆ ಬುರುಡೆ ಮುಚ್ಕೊಂಡು ಬಂದವನ್ಗೂ ಧರ್ಮಸ್ಥಳಕ್ಕೂ ಲಿಂಕ್ ಇದೆ ಅಂತ ಪ್ರೂಮರ್ ತೋರಿಸು ನೋಡೋಣ ಧರ್ಮಸ್ಥಳ ಅಂದ್ರೆ ನಾನು ಮಾತಾಡ್ತಿರೋದು ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಬಗ್ಗೆನೆ ಮತ್ತು ಅದರ ಆಡಳಿತವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳ ಬಗ್ಗೆನೆ ಮಾತಾಡ್ತಾ ಇದ್ದೀನಿ ನೀನ್ ನಿಮ್ಮ ಅಕ್ಕನ ಹುಟ್ಟಿದ್ರೆ ಅಲ್ಲೆಲ್ಲೋ ಎಲ್ಲೋ ಕೂರಿಸಿ ಮಾತಾಡಿಸೋದಲ್ಲ ಹಂಗಾಯ್ತು ಹಿಂಗಾಯ್ತು ಲಾರ್ಡ್ಜಿಗ್ ಬಂದವರಿಗೆಲ್ಲ ಎಂಟಿ ಬೇಕಂತ ಕರ್ಕೊಂಡು ಹೋಗಿ ಯಾರ್ಯಾರು ಮಾಡಿದ್ರೆ ಏನಾರು ದಾಖಲೆ ಇದೆಯಾ ಹತ್ರ ಯಾರು ಆ ರೀತಿ ದಾಖಲೆ ಇದ್ರೆ ಮೊನ್ನೆ ಆದೋ ಕರ್ಕೊಂಡ್ ಬಂದಿದ್ರೆ ಪೊಲೀಸರು ಎಲ್ಲಿವರೆಗೂ ನೋಡ್ಕೊಂಡು ಕೂತ್ಕೊಂತೀರಿ ಇದನ್ನೆಲ್ಲ ಎಲ್ಲಿವರೆಗೂ ನೋಡ್ಕೊಂಡು ಕುತ್ಕೊಳ್ತೀರಿ ರಾಜ್ಯಸಭಾ ಮೆಂಬರ್ ಬಗ್ಗೆ ಅದು ಕೂಡ ಸಂವಿಧಾನದತ್ತವಾಗಿರ್ತಕ್ಕಂಥ ಬಗ್ಗೆ ಬಾಯಿಗೆ ಮಾತಾಡಿದ್ರೆ ಇಲ್ಲಿ ಅವನು ಮಾತಾಡ್ತಾನೆ ಅವನು ಅವ್ರ ಅಪ್ಪಂಗ್ ಕೊಟ್ಟಿದ್ರೆ ವಕೀಲ ಅನ್ನೋದನ್ನ ಆಗಲ್ಲ ಅವನು ಇನ್ಯಾವನೋ ಬರ್ತಾನೆ ಕುತ್ಕೊಂಡು ಮಾತಾಡ್ತಾನೆ ಎಷ್ಟು ಜನಕ್ಕೆ ಮಾತಾಡೋಕ್ ಬಿಡ್ಕೊಂತಿರೀ ಸಾತ್ವಿಕ ಸಮಾಜ ಸುಮ್ಮನೆ ಇರುತ್ತೆ ಅಂತನ ಬಾಯಿಗೆ ಬಂದಂಗೆ ಜೈನ ಸಮುದಾಯವನ್ನು ಬಯೋದು ಬಾಯಿಗೆ ಬಂದಂಗೆ ಹಿಂದೂ ಸಂಘಟನೆಗಳನ್ನ ಬಯೋದು ಬಾಯಿಗೆ ಬಂದಂಗೆ ಹಿಂದೂ ಶ್ರದ್ಧಾ ಕೇಂದ್ರಗಳನ್ನ ಮಾತಾಡೋದು ನೀವು ನಾನು ನೇರವಾಗಿ ಕೇಳ್ತಾ ಇದೀನಿ ಪೊಲೀಸ್ ಇಲಾಖೆಗೀಗ ಈ ಬುರುಡೆ ಕತೆಗೆ ಅಂತ್ಯ ಕೊಡ್ಲೇಬೇಕು ಅವನು ತೋರಿಸಿ ಆಚೆಗೆ ಅಕಸ್ಮಾತ್ ಆಗಿದ್ದು ಸಾಧ್ಯ ಇದೆ ಇದು ಆಗಿದೆ ಕೃತ್ಯ ನಡೆದಿದೆ ಅಂತ ಕಾನೂನಾತ್ಮಕವಾಗಿ ನೀವು ರುಜುವಾತು ಆದರೆ ಧರ್ಮಸ್ಥಳದಲ್ಲಿ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಆಡಳಿತದಲ್ಲಿರ್ತಕ್ಕಂಥ ಹೆಗ್ಗಡೆಯವರ ವಿರುದ್ಧ ನಾನು ಮೊದಲು ಧ್ವನಿ ಎತ್ತಿ ಹೋರಾಟಕ್ಕೆ ಬೀದಿಗಿಳಿತೇನೆ ಆದ್ರೆ ವಿನಾಕಾರಣ ಒಬ್ಬ ಧರ್ಮಾಧಿಕಾರಿಗಳ ಬಗ್ಗೆ ನೀವು ಅಪಪ್ರಚಾರ ಮಾಡ್ತಾ ಯಾವುದೇ ದಾಖಲೆಗಳಿದೆ ಯಾವುದೇ ಆಧಾರಗಳಿಂದ ನೀವು ಮಾತಾಡ್ಕೊಂಡು ಕುತ್ಕೊಂಡ್ರೆ ನೋಡ್ಕೊಂಡು ಕುತ್ಕೊಳ್ಳೋದಕ್ಕೆ ಪದೇ ಪದೇ ಸಹಿಸ್ಕೊಳ್ಳೋದಕ್ಕೆ ನಮ್ಮನ್ನ ಏನ್ ಅನ್ಕೊಂಡಿದ್ದೀರಿ ನೀವು ಪೊಲೀಸ್ನವ್ರು ಏನು ಹೇಳ್ತಾರೆ ಅದನ್ನ ಮಾಡ್ತೀವಿ ಪೊಲೀಸ್ನವ್ರು ಕೇಳಿದ್ರೆ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಆ ಗುರುಡ ಬುಟ್ಟನ್ ಬ್ರೈನ್ ಮ್ಯಾಪಿಂಗ್ ಒಪ್ಕೊಳ್ಳಲ್ಲ ಕತೆ ಒಂದು ಕತೆಯಾಗೆ ಉಳಿಸುವ ಕೆಲಸವನ್ನ ಮಾಡಬೇಡಿ ಕತೆ ಒಂದನ್ನು ಕತೆಯಾಗೆ ಉಳಿಸುವ ಕೊಳಕು ಬುದ್ಧಿಯನ್ನು ತೋರಿಸ್ಬೇಡಿ ಅದು ಅದ್ಯಾವುದೋ ಅಜ್ಜಿ ಒಂದು ಬರುತ್ತೆ ನನ್ನ ಮಗಳ ಮೇಲೆ ಹಿಂಗಾಯ್ತು ಆ ಮಗಳು ಯಾವ ಕಾಲೇಜಲ್ಲಿ ಓದ್ತಿದ್ರು ಅಂತ ಚೆಕ್ ಮಾಡೋದಕ್ಕೆ ಪೊಲೀಸ್ನವರಿಗೆ ಎಷ್ಟು ನಿಮಿಷದ ಕೆಲಸ ಆಕೆ ಸಾವು ಎಲ್ಲ ಆಯ್ತು ಅಂತ ಚೆಕ್ ಮಾಡಿ ಜನರ ಮುಂದಿಡೋದಕ್ಕೆ ಎಷ್ಟು ನಿಮಿಷದ ಕೆಲಸ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅನ್ಕೊಂಡು ಒಂದು ಒಂದು ಸಂಸ್ಥೆಯ ವಿರುದ್ಧ ಒಂದು ಶ್ರದ್ಧಾ ಕೇಂದ್ರದ ವಿರುದ್ಧ ನೀವು ಮಾತಾಡ್ತಾನೆ ಇದ್ರೆ ನೋಡ್ಕೊಂಡು ಕುತ್ಕೋಬೇಕಾಗುತ್ತಾ ನೋಡ್ಕೊಂಡು ಕುತ್ಕೊಳ್ತೀರಾ ಕೇಳೋರು ಯಾರು ಇಲ್ಲ ಬೀದಿಗಿಳಿಯವರು ಯಾರು ಇಲ್ಲ ಅನ್ಕೊಂಡಿದ್ದೀರಾ ಇದು ಮುಂದುವರೆದ್ರೆ ಎಸ್ ಪಿ ಸಾಹೇಬ್ರೆ ಇದಕ್ಕೊಂದು ಅಂತ್ಯವನ್ನ ನೀವು ಕಾಣಿಸ್ತಿಲ್ಲ ಅಂತ ಅಂದ್ರೆ ಹೀಗೆ ಮಾತಾಡ್ಕೊಂಡು ಹೀಗೆ ಶ್ರದ್ಧಾ ಕೇಂದ್ರದ ವಿರುದ್ಧ ಧರ್ಮಸ್ಥಳದ ವಿರುದ್ಧ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ನಿಮ್ಮ ಹತ್ರ ದಾಖಲೆಗಳಿತ್ತಾ ಮಾತಾಡಿ ನಾನು ನಿಮ್ ಜೊತೆ ಬಂದ್ ಕುತ್ಕೊಳ್ತೇನೆ ಅದನ್ನು ಬಿಟ್ಟು ತೇಜವೋಧೆ ಮಾಡೋದಕ್ಕೆ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ಕುತ್ಕೊಂಡ್ರೆ ನಾನು ಮಾನ್ಯ ಎಸ್ ಪಿ ಅವರೇ ಈ ಕೇಸಿಗೆ ಒಂದು ಅಂತ್ಯವನ್ನು ನೀವು ಕೊಡ್ಲೇಬೇಕು ಇಲ್ಲ ಮಾತಾಡ್ತಾ ಇರೋರ ವಿರುದ್ಧ ಕ್ರಮ ಜರುಗಿಸಬೇಕು ಇಲ್ಲ ಅವ್ರು ಮಾತಾಡ್ತಾ ಇರೋದು ಸುಳ್ಳು ಸತ್ಯನೋ ಅನ್ನೋದನ್ನ ಹೇಳ್ಬೇಕು ನೀವು ಮಾಡೋ ಎಡ್ವಟ್ಗಳಿಗೆ ನೀವು ಮಾಡೋ ತಪ್ಪುಗಳಿಗೆ ಇಲ್ಲಿ ಹಿಂದೂ ಸಮಾಜ ಮತ್ತು ಹಿಂದೂ ಧರ್ಮ ಶ್ರದ್ಧಾ ಕೇಂದ್ರಗಳು ಬಲಿಯಾಗಬೇಕಾ ಸೌಜನ್ಯ ಕೇಸನ್ನ ಮಣ್ಣಿಡಿಸಿದ್ದು ಇದೇ ಪೊಲೀಸ್ನವರು ಇವತ್ತಿ ಬುರ್ರೆ ಕೇಸ್ನ ಮಣ್ಣು ಮುಟ್ಟಬೇಡಿ ಅವನು ಬಂದಿದ್ದಾನೆ ನಾನು ತೋರಿಸ್ತೀನಿ ಅಂತ ಹೇಳ್ತಿದ್ದಾನೆ ಕರ್ಕೊಂಡೋಗಿ ತೋರಿಸ್ರಿ ಯಾಕಿರ್ಬೇಕು ಬ್ರೈನ್ ಮ್ಯಾಪಿಂಗ್ ನಿಮಗೆ ಕರ್ಕೊಂಡೋಗಿ ಅವರು ನಾವು ಇದೆ ಅಂತ ಹೇಳ್ತೀವಿ ನಾವು ಅದನ್ನ ಇದು ಏನ್ ಪ್ರೀಪ್ಲಾನ್ ಮಾಡ್ಕೊಂಡಿದ್ದೀರಾ ಎಲ್ಲರೂ ಪೊಲೀಸ್ನವ್ರು ಶಾಮೀಲಾಗಿ ಪ್ರೀಪ್ಲಾನ್ ಮಾಡ್ಕೊಂಡಿದ್ದೀರಾ ಏನು ಇವನು ಗುರುಡ ಇದೆ ಅನ್ನೋದಂತೆ ಅವರು ಗುರುಡ ಇರೋದಕ್ಕೆ ನಾವು ಬ್ರೈನ್ ಮ್ಯಾಪಿಂಗ್ ಮಾಡ್ತೀವಿ ಅಂತಾರಂತೆ ಇನ್ಯಾರೋ ಬಂದು ಪೊಲೀಸ್ನವ್ರು ಏನ್ ಹೇಳ್ತಾರೋ ಅದ್ರ ಪ್ರಕಾರ ನಾವು ಮಾಡ್ತೀವಮ್ಮ ಎಸ್ ಐ ಟಿ ಬೇಕು ಮಾಡ್ತೀವಿ ಬೇಡ ಅಂದ್ರೆ ಬೇಡ ಅಂತ ಇನ್ಯಾರೋ ಚೀಫ್ ಮಿನಿಸ್ಟರ್ ಹೇಳೋದಂತೆ ಯಾಕೆ ಇನ್ನೊಂದು ವಿಂಗು ಮಾತಾಡ್ತಿಲ್ಲ ಅಂತ ನಾನು ನೀವೇನಾದ್ರೂ ಈ ಕೇಸಿಗೆ ಅಂತ್ಯ ಕಾಣಿಸ್ತಿಲ್ಲ ಅಂತ ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಸನ್ನಿಧಾನದ ಭಕ್ತರೆಲ್ಲರೂ ಕೂಡ ಬೀದಿಗಿಳಿಬೇಕಾಗುತ್ತೆ ಬುರುಡೆ ಕೇಸಿಗೆ ಒಂದು ಅಂತ್ಯ ಬೇಕು ಬೇಕೇ ಬೇಕು ಇಲ್ಲ ಅಂತ ಅಂದ್ರೆ ಮಾತಾಡ್ತಾ ಇರೋರು ಎಲ್ಲರಿಗೂ ಯಾವನ್ ಯಾವನು ಮಾತಾಡ್ತಿದ್ದಾನೋ ಅವನು ಬಾಯಿ ಮುಚ್ಚಸ್ವಿ ಕೇಸು ಅಂತ್ಯ ಒಂದು ಸುಖಾಂತ್ಯ ಕಾಣೋವರೆಗೂ ಒಂದು ತೀರ್ಮಾನ ಬರೋವರೆಗೂ ಬಾಯಿ ಮುಚ್ಚಿ ಬಾಯಿಗೆ ಬಂದಂಗ ಮಾತಾಡ್ಕೊಂಡು ಕುತ್ಕೊಂಡ್ರೆ ಕೇಳ್ಕೊಂಡು ಇಲ್ಲಿ ಯಾರು ಇಲ್ಲ ಒಂದು ಕುಟುಂಬವನ್ನ ಯಾವುದೇ ಆಧಾರ ಇಲ್ಲದೆ ಒಂದು ಕುಟುಂಬವನ್ನ ಯಾವುದೇ ಆಧಾರ ಇಲ್ಲದೆ ಯಾವುದೇ ದಾಖಲೆ ಇಲ್ಲದೆ ಯಾವುದೇ ಆಧಾರ ಮತ್ತು ದಾಖಲೆ ಇಲ್ಲದೆ ಹೇಗ್ರಿ ನೀವು ಒಂದು ಕುಟುಂಬವನ್ನ ತೇಜೋದೆ ಮಾಡ್ತೀರಾ ಹೇ ಮಟನ್ ನಿಮ್ಮ ಅಪ್ಪನ ಹುಟ್ಟಿದ್ರೆ ನೀನ್ ಪ್ರೂವ್ ಮಾಡಿ ಕಾನೂನಾತ್ಮಕವಾಗಿ ಯಾಕೆ ನಿನ್ಗೆ ಗೊತ್ತಿಲ್ಲ ಪ್ರೂವ್ ಮಾಡೋದು ಅಲ್ಲಿ ನಾಟಕ ಮಾಡ್ತೀರಿ ನೀವು ಜನರನ್ನ ನಾಟಕ ಮಾಡ್ತಿದ್ದೀರಿ ಆ ಬುರುಡೆಟ್ಟೋನ್ ಮುಖ ಮುಚ್ಚಿಸ್ಕೊಂಡು ಬಂದಿದ್ದೀರಿ ಯಾಕೆ ಗೊತ್ತಿಲ್ವಾ ಯಾರಿಂದ ಯಾರೋ ಧರ್ಮಸ್ಥಳದವರು ಆ ಧನಿಗಳಿಂದ ಆ ಪೂಜ್ಯರಿಂದ ಇವನು ಕೊಲೆ ಆಗೋಗ್ತಾನೆ ಅಂತ ಭದ್ರತೆ ಬೇಕು ಅಂತ ಊತ ಅಂತ ಹೇಳಿರೋರಿಗೆ ಯಾರಿಗ ಊತ ಹಾಕಿದೀವಿ ಅಂತ ಹೇಳಿಲ್ವಾ ಅವ್ರಿಗೆ ಗೊತ್ತಿರಲ್ವ ಅವ್ರಿಗೆ ನಾಟಕ ಮಾಡ್ತೀರಿ ನೀವು ಸಮಾಜ ದಾರಿ ತಪ್ಪಿಸ್ಕೊಂಡು ಯಾಕೆ ಈ ಕಡೆ ಸಮಾಜ ಸುಮ್ಮನೆ ಸೈಲೆಂಟ್ ಆಗಿ ಕುಂತೀರಿ ಅಂತನಾ ಸೌಜನ್ಯ ವಿಚಾರದಲ್ಲಿ ಕತೆಗಳು ಕಟ್ಟಿದ್ದಾಯ್ತು ಸಾಕ್ಷಿ ಇದಾವೆ ಅಂದಿದ್ದಾಯ್ತು ಇಡೀ ಸೌಜನ್ಯ ಕೇಸ್ನ ಅಳ್ಳಾಡಿಸಿದ್ದಾಯ್ತು ಅದ್ರಲ್ಲಿ ಒಬ್ಬ ಹಿಂದೂ ಹೋರಾಟಗಾರರನ್ನ ಬಲಿ ಕೊಟ್ಟಿದ್ದಾಯ್ತು ಹಿಂದೂ ಹೋರಾಟಗಾರರನ್ನ ಕೈ ಬಿಟ್ಟು ನೀವುಗಳೇ ಮಟ್ಟಣ್ಣ ನಿನ್ ನಿಮ್ಮ ಅಪ್ಪನ್ ಗುಟ್ಟಿದ್ರೆ ನಿನ್ ಸಂತ ಗುಟ್ಟಿಲ್ಲ ಅಪ್ಪನ್ ಗುಟ್ಟಿದೀನಿ ಅನ್ಕೊಂಡಿದ್ರೆ ಈ ಬುರುಡೆ ಕೇಸಿಗೆ ಒಂದು ಅಂತ್ಯ ಕಾಣಿಸು ಕತೆಗಳನ್ನ ಕಟ್ಟೆಗಳಾಗಿಡೋದು ಕೊನೆಗಾದ್ರ ಮೇಲೆ ಒಂದು ದೊಡ್ಡದೊಂದು ಡೈರಿ ಡೇ ಇದನ್ ಮಾಡೋದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಆ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ವಿರುದ್ಧ ಮಾತಾಡ್ತಾ ಇರಬೇಕಾದ್ರೆ ಬಹಳ ಎಚ್ಚರ ವಹಿಸಿ ಮಾತಾಡಿ ಇಲ್ಲ ಅಂತ ಅಂದ್ರೆ ನೀವೆಲ್ಲ ಸಂತೆ ಗುಡ್ತೋರು ಅಂತ ತೀರ್ಮಾನ ಮಾಡ್ಬೇಕಾಗುತ್ತೆ ಪೊಲೀಸರೇ ನಾನು ಈಗಲೂ ಹೇಳ್ತಾ ಇದ್ದೀನಿ ಯಾರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಮತ್ತು ಅಲ್ಲಿರ್ತಕ್ಕಂಥ ಪೂಜ್ಯರ ವಿರುದ್ಧ ಬಾಯಿ ಅರಿಬಿಡ್ತಾರೋ ಒಂದು ನೀವು ರುಜುವಾತ್ ಮಾಡಿ ಅವ್ರ ಬಗ್ಗೆ ನೀವು ದಾಖಲೆಗಳ ಸಮೇತ ಇಟ್ಟು ತೋರಿಸಿ ಇದು ಪೊಲೀಸ್ನವರಿಗೆ ನಾವು ಕೊಡ್ತಾ ಇರ್ತಕ್ಕಂಥ ನೇರವಾದ ಆಗ್ರಹ ಈ ಕೇಸಿಗೆ ಒಂದು ಅಂತ್ಯ ಆಗಬೇಕು ಮತ್ತೆ ಅವ್ನು ಸಿಕ್ಕಲಿಲ್ಲ ಇವನು ಸಿಕ್ಕಲಿಲ್ಲ ಬ್ರೈನ್ ಮ್ಯಾಪಿಗೆ ಒಪ್ಕೊಳ್ಳಿಲ್ಲ ಈ ಕೇಸ್ನ ಇಲ್ಲಿಗೆ ಬಿಡ್ತೀವಿ ಬಿಡೋಂಗಿಲ್ಲ ಈ ಸಲ ಹೊಸ ಹೊಸ ಕತೆಗಳು ನೂರಾರು ಇದಾವೆ ಸಾವಿರಾರು ಇದ್ದಾವೆ ತೆಗಿಬೇಕು ತೋರಿಸ್ಬೇಕು ಇಲ್ಲ ಅಂತ ಪುನೀತ್ ಕೆರೆಹಳ್ಳಿಯಾಗಿ ನಾನು ಹೇಳ್ತಾ ಇದ್ದೀನಿ ಇಡೀ ಪೊಲೀಸ್ ಠಾಣೆ ಪೊಲೀಸ್ ಅಧಿಕಾರಿಗಳಿಗೆ ನಾನು ಈ ಆಗ್ರಹವನ್ನು ಮಾಡ್ತಾ ಇದ್ದೀನಿ ದಕ್ಷಿಣ ಕನ್ನಡ ಮತ್ತು ಬೆಳ್ತಂಗಡಿ ಪೊಲೀಸರಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ ನಾವು ನಾವು ಬೆಳ್ತಂಗಡಿ ಚಲೋ ಕಾರ್ಯಕ್ರಮವನ್ನು ಕೊಡಬೇಕಾಗುತ್ತೆ ಕರೆ ಕೊಡಬೇಕಾಗುತ್ತೆ ಲಾಸ್ಟ್ ಟೈಮ್ ಅಲ್ಲ ಟೈಮ್ ಅಲ್ಲ ಈ ಗುರುಡ ಕೇಸಿಗೆ ಒಂದು ಅಂತ್ಯವನ್ನು ಕಾಣಿಸ್ತಿಲ್ಲ ಅಂತ ಅಂದ್ರೆ ನೀವೇನಾದ್ರೂ ತನಿಖೆ ಮಾಡಿದ್ರೆ ಮುಚ್ಚಾಕಿದ್ರೆ ಪ್ರತಿ ಬಾರಿ ಒಂದು ಹೊಸ ಕತೆ ತರೋದು ಮುಚ್ಚಾಕೋದು ಸಂಪೂರ್ಣ ತನಿಖೆ ಆಗಬೇಕು ಅಲ್ಲಿ ಅವನು ಊತಾಕಿರೋ ಶವಗಳು ಇದಾವಾ ಇಲ್ಲ ಅದೊಂದು ಕಥೆನಾ ನಮಗೆ ಸಂಪೂರ್ಣ ತನಿಖೆ ಆಗಬೇಕು ಅವನು ತೋರಿಸುವ ಜಾಗಗಳಲ್ಲಿ ನೀವು ಹೋಗಿ ಆ ಬುರುಡೆಗಳನ್ನು ತೆಗಿಬೇಕು ಅಕಸ್ಮಾತ್ ಅಲ್ಲಿ ಬುರುಡೆ ಇಲ್ಲ ಅಂದ್ರೆ ಅಲ್ಲಿ ಬುರುಡೆ ಇಲ್ಲ ಅಂದ್ರೆ ಅಥವಾ ಅವನು ಸುಳ್ಳು ಹೇಳಿದ್ರೆ ಆ ಸುಳ್ಳನ್ನು ನಂಬಿಕೊಂಡು ಪೂಜ್ಯರ ವಿರುದ್ಧ ಮಾತಾಡಿದ ಎರಳೆಲ್ಲರ ಬುರುಡೆಗೆ ಬಿಸಿ ನೀರು ಬಿಡಬೇಕು ಇದು ನಾನು ಪೊಲೀಸ್ ಇಲಾಖೆಯಲ್ಲಿ ಕೇಳ್ಕೊಳ್ತಾರೆ ನೀವು ಇದನ್ನ ತನಿಖೆ ಮುಗಿಸುವವರೆಗೂ ಈ ವಿಚಾರದಲ್ಲಿ ಯಾರ್ಯಾರು ಮಾತಾಡಿದ್ರೆ ಅವರ ಧ್ವನಿಯನ್ನ ನೀವು ಪ್ರಶ್ನಿಸಬೇಕು ಬಾಯಿಗೆ ಬಂದಂತೆ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡಿದ್ರೆ ಅದು ಕೂಡ ಕೇವಲ ವ್ಯಕ್ತಿ ಅಲ್ಲ ಧಾರ್ಮಿಕ ಶ್ರದ್ಧಾ ಕೇಂದ್ರವಲ್ಲದೆ ನಾವು ಅವರನ್ನು ಪೂಜ್ಯರು ಅಂತ ಹೇಳಿ ಪೂಜ್ಯ ಕಾಮಾಂದರು ಅಂತ ಕರೆದು ಅವರ ಬಗ್ಗೆ ಪ್ರೀತಿ ಗೌರವ ಮತ್ತು ಅವ್ರ ಮೇಲೆ ಒಂದು ಭಕ್ತಿಯನ್ನು ಇಟ್ಕೊಂಡಿದ್ದೇವೆ ವಿನಾಕಾರಣ ಮಾತಾಡಿದ್ರೆ ನಾವು ಸಹಿಸೋದಿಲ್ಲ ನಿಮ್ಮ ಹತ್ರ ಅದಕ್ಕೆ ಸರಿಯಾದ ಪೂರಕ ದಾಖಲೆಗಳಿದ್ರೆ ಬಹಿರಂಗಪಡಿಸಿ ಮಾತಾಡಿ ಒಪ್ಕೊಳ್ಳ ಕಟ್ಟು ಕಥೆಗಳು ಯಾವುದೋ ಎಂ ಬಿ ಬಿ ಎಸ್ ವಿದ್ಯಾರ್ಥಿನಿ ಸತ್ರು ಅಂತ ಹೇಳ್ತಾರೆ ಅವರು ಅದೇ ಕಾಲೇಜಲ್ಲಿ ಓದ್ತಿದ್ರು ಅನ್ನೋದಕ್ಕೆ ಯಾವುದಾದ್ರು ದಾಖಲೆ ಇದ್ರೆ ತೋರಿಸಿ ಆಚೆಗೆ ಆಕೆ ಎಲ್ಲಿ ಸತ್ಲು ತೋರಿಸಿ ದಾಖಲೆ ಆಚೆಗೆ ಇಪ್ಪತ್ತೆರಡು ವರ್ಷದ ಕತೆ ಅಂತ ತರ್ತೀರಿ ಯಾಕೆ ತರ್ತೀರಿ ಈಗ ಈ ಬುರುಡೆ ಕತೆ ತಂದಿದ್ದೀರಿ ಇದು ಏನು ತನಿಖೆ ಮಾಡೋದಿಲ್ಲ ಇಲ್ಲಿಗೆ ಇಲ್ಲಿಗೆ ಮುಗಿಸ್ತೀರಿ ಯಾಕೆ ಸರಿಯಾದ ತನಿಖೆ ಮಾಡಿದ್ರೆ ಸತ್ಯ ಆಚೆಗೆ ಬರುತ್ತೆ ಅಂತನಾ ಸರಿಯಾದ ತನಿಖೆ ಮಾಡಿದ್ರೆ ಸತ್ಯ ಆಚೆಗೆ ಬರುತ್ತೆ ಅಂತನಾ ನೇರವಾಗಿ ಆಗ್ರಹ ಮಾಡ್ತಾ ಇದ್ದೀವಿ ತನಿಖೆ ಸರಿಯಾಗಿ ಮಾಡದೆ ಇದಕ್ಕೊಂದು ಅಂತ್ಯ ಕಾಣಿಸದೆ ನೀವೇನಾದ್ರೂ ಹೀಗೆ ಬಿಟ್ಕೊಂಡ್ರೆ ಬಾಯಿಗೆ ಬಂದವರೆಲ್ಲ ಬೀದಿಲಿರುವ ಬಿಕಲಾಸಿಗಳೆಲ್ಲ ಬೀದಿಲಿರ್ತಕ್ಕಂಥ ಬೇವರ್ಸಿಗಳೆಲ್ಲ ಇವತ್ತು ಪೂಜೆ ಕಾವಂದರ ಬಗ್ಗೆ ಮಾತಾಡಿದ್ರೆ ಇವತ್ತು ನಿಮ್ಮ ನಿಮ್ಮತ್ರ ದಾಖಲೆಗಳಿದ್ಯಾ ನೀವು ನಿಮ್ಮ ಅಪ್ಪನ್ ಗುಟ್ಟಿದ್ರೆ ಕಾನೂನಾತ್ಮಕವಾಗಿ ದಾಖಲೆ ಇಟ್ಕೊಂಡು ಮಾತಾಡ್ರಿ ನೀವು ನಿಮ್ಮ ಅಪ್ಪನ್ ಗುಟ್ಟಿದ್ರೆ ದಾಖಲೆಗಳು ಇಟ್ಕೊಂಡು ಮಾತಾಡಿ ಪ್ರೂವ್ ಮಾಡಿ ಅದನ್ನ ಸಂವಿಧಾನದಲ್ಲಿ ಅದನ್ನ ಬಿಟ್ಟು ಬರೀ ಕತೆಗಳು ಎಣ್ಕೊಂಡು ಒಂದೊಂದಿಷ್ಟಿಷ್ಟು ಕತೆಗಳನ್ನ ಇಟ್ಕೊಂಡು ಆಗಕ್ಕಾಗು ಬಕ್ಕನ್ ಕತೆಗಳು ತಗೋ ಇಲ್ಲಿ ಕತೆಗಳನ್ನ ಸೃಷ್ಟಿ ಮಾಡಬೇಡಿ ಅದು ಕತೆ ಅಂತ ನಾನು ಹೇಳ್ತಾ ಇದ್ದೀನಿ ನೀವೇಗೆ ನೀವೇಗೆ ಕಾವಂದ್ರ ಮೇಲೆ ಯಾವುದೇ ದಾಖಲೆ ಇಲ್ಲದೆ ನೀವೇಗೆ ಪೂಜ್ಯರ ಮೇಲೆ ಯಾವುದೇ ದಾಖಲೆ ಇಲ್ಲದೆ ನಿಮ್ಮ ಕೃಪಾಪೋಷಿತ ನಿಮ್ಮ ಕಲ್ಪನೆಯ ಕಾಗಕ್ಕ ಗುಬ್ಬಕ್ಕ ಕಥೆಗಳಂತಂದು ಹೇಳ್ತಾ ಇದ್ದೀರೋ ನಾನು ಹಾಗೆ ಅದನ್ನು ಕಾಗಕ್ಕ ಗುಬ್ಬಕ್ಕ ಕತೆ ಅಂತ ಹೇಳ್ತಾ ಇದ್ದೀನಿ ನಿಮಗೆ ತಾಕತ್ತಿದ್ರೆ ಫ್ರೂ ಮಾಡಿ ನೀವು ನಿಮ್ಮ ಅಪ್ಪನ ಗುಟ್ಟಿದ್ರೆ ಫ್ರೂ ಮಾಡಿ ಏಯ್ ಮಟಣ್ಣ ನಿನ್ನ ನಿನ್ನ ಸಂತ ಗುಟ್ಟಿಲ್ಲ ಅಂದರೆ ಮತ್ತೆ ನಿನಗೆ ಹುಟ್ಟಿದವು ಸಂತೆ ಗುಟ್ಟಿಲ್ಲ ನನಗೆ ಹುಟ್ಟಿದವೆ ಅಂತ ನೀನ್ ಹೇಳಿದ್ರೆ ಗಿರೀಶ್ ಮಟ್ಟಣ್ಣ ಹುಟ್ಟಿದವು ಸಂತೆ ಗುಡ್ತೆ ನಿನಗೆ ಹುಟ್ಟಿದ್ರೆ ಫ್ರೂ ಮಾಡು ಈ ಬಾರಿ ಬುರುಡೆ ಮನುಷ್ಯನ ಫ್ರೂ ಮಾಡಬೇಕು ಅದನ್ನು ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ಕೊಂತ ಇದ್ರೆ ಬಾಯಿಗೆ ಬಂದಂಗೆ ಕಾಮಂದ್ರ ಬಗ್ಗೆ ಬಾಯಿಗೆ ಬಂದಂತೆ ಧರ್ಮಸ್ಥಳದ ಬಗ್ಗೆ ಬಾಯಿಗೆ ಬಂದಂತೆ ಶ್ರೀ ಕ್ಷೇತ್ರದ ಪರವಾಗಿ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ರೆ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಬಗ್ಗೆ ನೀನ್ ಸುಮ್ಮನೆ ಇರ್ಬೋದು ಮಟ್ಟಣ್ಣ ನೀನ್ ಸುಮ್ಮನೆ ಇರ್ಬೋದು ಮಟ್ಟಣ್ಣ ಅಲ್ಲ ಈ ಬಾರಿ ಇದಕ್ಕೊಂದು ಅಂತ್ಯ ಆಗ್ಲೇಬೇಕು ಈ ಬಾರಿ ಇದು ತನಿಖೆ ಆಗ್ಲೇಬೇಕು ಈ ಬಾರಿ ಅವನು ಊತಿಟ್ಟ ಶವಗಳು ಅಂತ ಏನ್ ಹೇಳ್ತಿದ್ದಾನೆ ಅದ್ರ ಬಗ್ಗೆ ದೀರ್ಘ ತನಿಖೆ ಆಗ್ಲೇಬೇಕು ಇಲ್ಲೂ ಕೂಡ ಮಿಸ್ ಆಗ್ಬಾರ್ದು ಹದಿನಾಲ್ಕು ದಿವಸದಿಂದ ಯಾಕೆ ಸುಮ್ಮನೆ ಇದ್ದೀರಿ ಪೊಲೀಸರ ಯಾರು ಹೇಳಿದ್ದಾರೆ ಯಾವ ಸರ್ಕಾರ ಹೇಳಿದೆ ನಿಮಗೆ ಸುಮ್ಮನೆ ಇರೋದಕ್ಕೆ ಅವ್ನು ಊತಿಟ್ಟಿರೋ ಶವ ಇದೆ ಅಂತ ಹೇಳ್ಬೇಕಾದ್ರೆ ಹೋಗಿ ಚೆಕ್ ಮಾಡೋಕೇನ್ರಿ ಕಷ್ಟ ನಿಮಗೆ ಆಟ ಆಡ್ತೀರಿ ಎಲ್ಲ ಸೇರ್ಕೊಂಡು ಕತೆ ಕಟ್ಟೋದಕ್ಕೆ ಅಲ್ಲಿವರೆಗೂ ಅಕಸ್ಮಾತ್ ನೀವು ಓಪನ್ ಆಗಿ ಹೇಳಿ ನೀವು ಓಪನ್ ಆಗಿ ಹೇಳಿ ಯಾರು ಈ ಕೇಸ್ ಬಗ್ಗೆ ಮಾತಾಡಬಾರ್ದು ಅಂತ ಯಾಕೆ ಅಂತ ಅಂದ್ರೆ ಮಾತಾಡ್ತಾ ಇರೋದು ನಮ್ಮ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅವ್ರು ಮಾತಾಡ್ತಾ ಇರೋದು ನಮ್ಮ ಧಾರ್ಮಿಕ ನಂಬಿಕೆಗಳ ಬಗ್ಗೆ ಧಾರ್ಮಿಕ ನಂಬಿಕೆಗಳ ಬಗ್ಗೆ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಮಾತಾಡ್ಬೇಕಾದ್ರೆ ಸರಿಯಾದ ದಾಖಲೆಗಳು ಬೇಕು ಸರಿಯಾದ ದಾಖಲೆಗಳಿಲ್ಲದೆ ಕಾನೂನಾತ್ಮಕವಾಗಿ ನಿಮ್ಮ ಹತ್ರ ದಾಖಲೆಗಳಿಲ್ಲದೆ ಮಾತಾಡಿದ್ದೆ ಆದ್ರೆ ಅದ್ ಯಾವ ಹೋಗುತ್ತೆ ಅನ್ನೋದನ್ನ ನಾನು ಹೇಳಬೇಕಾಗಿಲ್ಲ ನನ್ನ ಆಕ್ರೋಶವೇ ಹೇಳುತ್ತೆ ಅದ್ರ ಪರಿಣಾಮ ಏನಾಗ್ಬೋದು ಅಂತ ಎಸ್ ಪಿ ಅವರೇ ನಮ್ಮನ್ನಿಷ್ಟು ರೊಚ್ಚಿಗೆ ತರೋದಕ್ಕೆ ನಾವಿಷ್ಟು ಮಾತಾಡೋದಕ್ಕೆ ಕಾರಣ ಅವ್ರಿಗೆ ಹೇಳಿ ಒಂದು ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿ ಇಲ್ಲ ಅಂತ ಅಂದ್ರೆ ಬಂದು ಅದೇನಿದೆ ದಾಖಲೆಗಳ ಸಮೇತ ಮಾಡಿ ರುಜುವಾ ಏನು ಕಣ್ಣಿ ಕಂದಂಗೆ ಬೇಕು ಕಣ್ಣು ಮುಚ್ಕೊಂಡು ಹಾಲ್ಕೊಡಿತ್ತು ಅನ್ನೋಂಗ್ ಸುಮ್ಮನೆ ಇರಬೇಡಿ ನೀವು ಕಥಾ ಕಥೆಗಳನ್ನ ಕಟ್ಟಿ ಒಂದು ಕ್ಷೇತ್ರದ ಬಗ್ಗೆ ಬಾಯಿ ಬಂದಂಗೆ ಮಾತಾಡ್ತಾ ಇದ್ರೆ ನೋಡ್ಕೊಂಡು ಕುತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ರುಜುವಾತ್ ಮಾಡಿ ಕಾನೂನಾತ್ಮಕವಾಗಿ ರುಜುವಾತ್ ಮಾಡಿ ನಿಮ್ಮ ಹತ್ರ ಏನ್ ದಾಖಲೆಗಳಿದೆ ಅದನ್ನ ಕತ್ತೆ ಇಟ್ಕೊಂಡು ಬರಬೇಡಿ ಬ್ರೈನ್ ಮ್ಯಾಪಿಂಗ್ ಕೇಳಿದ್ರೆ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಳಕ್ ನನ್ಗೆ ಒಪ್ಕೆ ಇದೆ ಅಂತ ಹೇಳಿದಾನೆ ಏ ನಾನು ಇದೂ ಬರೋದಿಲ್ಲ ರೀ ನನಗೆ ಬೇಕಾಗಿರೋದು ಕಾನೂನಾತ್ಮಕವಾಗಿ ಸಂವಿಧಾನವಾಗಿ ನಿಮ್ ಕೇಳಿ ರುಜುವಾತ್ ಮಾಡಕ್ಕಾಗಿಲ್ಲ ಅಂದ್ರೆ ಒಬ್ಬ ವ್ಯಕ್ತಿಯನ್ನು ತೇಜವಧೆ ಮಾಡೋದಕ್ಕೆ ನಿಮ್ಗೆ ಯಾವ ರೈಟ್ಸ್ ಇಲ್ಲ ಅಕಸ್ಮಾತ್ ಅಂತ ರೈಟ್ಸ್ ನಿಮಗಿದೆ ಅನ್ನೋದಾದ್ರೆ ನಿಮ್ ಬಗ್ಗೆ ಮಾತಾಡೋ ರೈಟ್ಸ್ ನನಗೂ ಇದೆ ನಾನು ಹಿಡಿದ್ರೆ ಅದಕ್ಕೆ ಅಂತೆ ಅನ್ನೋದಿರೋದಿಲ್ಲ ನಾನು ಮಾತಾಡೋದಕ್ಕೆ ಶುರು ಮಾಡಿದ್ರೆ ಅದಕ್ಕೆ ಕೊನೆ ಅನ್ನೋದಿಲ್ಲ ನಾನು ಮಾತಾಡೋಕೆ ಶುರು ಮಾಡಿದ್ರೆ ಏ ಸಂತೆ ಹುಟ್ಟಿದ್ ಮರತ್ತಣ್ಣ ನಿನಗೆ ಹುಟ್ಟವು ಸಂತೆಗೆ ಹುಡ್ತವು ಇರಬೇಕು ನಾನು ಮಾತಾಡೋದಕ್ಕೆ ಶುರು ಮಾಡಿದ್ರೆ ನನಗೆ ಲಂಗು ಲಗಾಮ್ ಇರೋದಿಲ್ಲ ಅನ್ನೋದು ಗೊತ್ತಿರಲಿ ಎಸ್ ಸಾಹೇಬ್ರೆ ಬಹಳ ಗೌರವದಿಂದ ಈ ಆಗ್ರಹವನ್ನು ಮಾಡ್ತಾ ಇದೀವಿ ಒಂದು ಈ ಪ್ರಕರಣ ಕಂತೆ ಆಡಿ ಅದರ ಸಂಪೂರ್ಣ ಮಾಹಿತಿಯನ್ನು ಸಮಾಜದ ಮುಂದಿದೆ ಪಿತಸ್ತ್ರ ವೀರೇಂದ್ರ ಹೆಗ್ಗಡೆ ಆಗಿದ್ರೆ ಅವ್ರನ್ನ ಬಂಧನ ಮಾಡಿ ಅದನ್ನು ಬಿಟ್ಟು ಅವ್ರ ಕುಟುಂಬ ತೇಜವಧೆ ಮಾಡ್ತಾ ಇದ್ರೆ ನಮ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಏನೋ ಪತ್ರ ವ್ಯವಹಾರ ಮಾಡ್ಕೊಂಡು ಸುಮ್ನೆ ಇರೋದಲ್ಲ ಬಾಯಿ ಮುಚ್ಚಿ ಅವ್ರದ ಇಲ್ಲ ಅಂತ ಅಂದ್ರೆ ರಾಜ್ಯದಲ್ಲಿ ಏನಾದ್ರು ಅನಾಹುತಗಳಾದ್ರೆ ಅದಕ್ಕೆ ಇರೋ ಕಾರಣ ನೀವೇನೇ ಕಾರಣ ಜೈನ್ ಸಮುದಾಯನ ಸಮುದಾಯವನ್ನು ಬಾಯಿಗೆ ಬೈಕ್ ಅಂತ ಕೂತ್ಕೊಂಡ್ರೆ ಕೇಳವ್ರು ಯಾರು ಇಲ್ಲ ಅನ್ಕೊಂಡಿದ್ದೀರಾ ಜೈನ್ ಸಮಾಜ ಸಮುದಾಯವನ್ನ ಇವತ್ತು ಪಾರ್ಟಿ ಬಂದಂಗ್ ಬೇಕು ಕುತ್ಕೊಂಡ್ರೆ ಜೈನ್ ಸಮುದಾಯದ ಬಗ್ಗೆ ಜೈನ್ ಸಮುದಾಯದವರೇ ಬಾ ಧ್ವನಿ ಎತ್ತಬೇಕು ಅಂತ ಏನಿಲ್ಲ ಹಿಂದೂ ಸಮುದಾಯದವನಾಗಿ ನಾನ್ ಧ್ವನಿ ಎತ್ತುತ್ತೀನಿ ಕೇವಲ ನಾನು ಒಬ್ಬ ಅನ್ಕೋಬೇಡಿ ಈ ಬಾರಿಯೇ ಹೋರಾಟ ಕೇವಲ ಇಲ್ಲಿಗೆ ನಿಂತ್ಕೊಳ್ಳೋದಿಲ್ಲ ಅದು ಬೀದಿಗೆ ಬರುತ್ತೆ ಈ ಬಾರಿ ಹೋರಾಟ ಅದೆಲ್ಲೋ ಕೇವಲ ಸೋಷಿಯಲ್ ಮೀಡಿಯಾದಾಗ ನಿಂತ್ಕೊಳ್ಳೋದಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಿರೋನ ನಿಲ್ಲಿಸ್ಲಿಲ್ಲ ಅಂತ ಅಂದ್ರೆ ಬೀದಿಗೆ ಬರುತ್ತೆ ಹೋರಾಟ ಯಾವನ್ ಯಾವನ್ ಬೋಳಿ ಮಕ್ಳು ಮಾತಾಡ್ತಿದಾರೋ ಆ ಎಲ್ಲ ಬೋಳಿ ಮಕ್ಳು ದಾಖಲೆಗಳ ಸಮೇತ ಆಚೆಗೆ ಬರಬೇಕು ಯಾವ ಸಣ್ಣನ ಮಕ್ಳು ಮಾತಾಡ್ತಾ ಅವರೆಲ್ಲ ದಾಖಲೆಗಳ ಸಮೇತ ಆಚೆಗೆ ಬರಬೇಕು ನಿಮ್ ಕಟ್ಟು ಕತೆ ಕಾಗಕ್ಕ ಗೂಬಕ್ಕ ಕತೆಗಳನ್ನು ಕೇಳ್ಕೊಂಡು ಕುತ್ಕೊಳ್ಳೋದಕ್ಕೆ ಇಲ್ಲಿ ತಯಾರಿಲ್ಲ ನಿಮ್ಮತ್ರ ದಾಖಲೆಗಳಿದೆಯಾ ಸರಿಯಾದ ದಾಖಲೆಗಳಿದೆಯಾ ಯಾವ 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 ಕಾಲೇಜ್ ಇದ್ರು ಬರೀ ಕತೆಗಳು ಕಟ್ಟೋದಾಯ್ತು ನಿಮ್ದು ಅವನು ಊತ ಹಾಕಿದೀನಿ ಅಂತ ಹೇಳಿದ ಶವಗಳನ್ನ ಆಚೆಗೆ ತೆಗಿಬೇಕು ಇಲ್ಲ ಯಾರ್ಯಾರು ಮಾತಾಡ್ತಿದಾರೋ ಅವ್ರು ಬಾಯಿ ಮುಚ್ಚಿಸ್ಬೇಕು ಎಲ್ರಲ್ಲ ಯಾವ್ದು ಬರ್ತೀರಾ ನೀವು ಹೇಳ್ರಲ್ಲಿ ಯಾವ್ದು ಮಾಡ್ತೀರಾ ನೀವು ಡಿಸೈಡ್ ಮಾಡಿ ಎರಡನ್ನೂ ಮಾಡ್ಲಿಲ್ಲ ಅಂದ್ರೆ ಎರಡನ್ನೂ ಮಾಡ್ಲಿಲ್ಲ ಅಂತ ಅಂದ್ರೆ ಮುಂದಿನ ಹೋರಾಟವನ್ನ ನಾವು ಕರೆ ಕೊಡ್ತೇವೆ